ನಿಜವಾಗ್ಲೂ ಸಂಭ್ರಮಕ್ಕೆ ಇನ್ನೊಂದು ಹೆಸರೇ ಇಂದಿನ ಕಾರ್ಯಕ್ರಮ. ಮಕ್ಕಳಿಂದ ಹಿಡಿದು ಮುದುಕರವರೆಗೂ ಎಲ್ಲ ರೀತಿಯಲ್ಲಿ ಎಲ್ಲಕ್ಕೊಂದು ಎಂಟರ್ಟೈನ್ ಕೊಡುವಂತಹ ಪ್ರೋಗ್ರಾಮ್ ಹೌದು. ನಾವೆಲ್ಲ ಖುಷಿಯಿಂದ ಭಾಗವಹಿಸೋಣ.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Suddi News Sullia. ನಾನು ಪೂಜಶ್ರೀ. ಗೌಡರ ಯುವ ಸೇವಾ ಸಂಘ sullia, ಗೌಡ ಮಹಿಳಾ ಸಂಘ sullia ಹಾಗೂ ಗೌಡ ನಗರ ಮಹಿಳಾ ಘಟಕ ಹಾಗೂ ತರುಣ ಘಟಕ ಇದರ ಸಂಯುಕ್ತ ಆಶ್ರಯದಲ್ಲಿ ಇಂದು sullia ದ ಕೊಡಿಯಾಲಬೈಲಿನಲ್ಲಿರುವಂತಹ ಗೌಡ ಭವನದಲ್ಲಿ ಆಟಿಯ ಸಂಭ್ರಮ ಕಾರ್ಯಕ್ರಮ ನಡೀತಾ ಇರುವಂತಹದ್ದು. ಸಭಾ ಕಾರ್ಯಕ್ರಮ ನಡೀತಾ ಇದೆ. ಜೊತೆಗೆ ಆಟೋಟ ಸ್ಪರ್ಧೆಗಳು ಹಾಗೂ ಆಟಿಯ ಸ್ಪೆಷಲ್ ಅಡುಗೆಗಳು ಕೂಡ ತಯಾರಾಗಿವೆ. ಹಾಗಾದ್ರೆ ಈ ಕಾರ್ಯಕ್ರಮದ ಸಂಪೂರ್ಣ ಝಲಕನ್ನ ನಿಮಗೆ ತೋರಿಸ್ತೇನೆ, ಬನ್ನಿ.
ಆಷಾಢ ಮೊನ್ನೆ ಜುಲೈ 17ರಿಂದ ಆಗಸ್ಟ್ 16ರವರೆಗೆ ಒಂದು ತಿಂಗಳ ಆಷಾಢ. ಈ ಆಷಾಢ ತಿಂಗಳಲ್ಲಿ ಅನೇಕ ಆಚರಣೆಗಳುಂಟು, ವಿಧಿ ನಿಷೇಧಗಳುಂಟು, ಎಲ್ಲವೂ ಇರತಕ್ಕಂಥ ಒಂದು ತಿಂಗಳ ಅಂದರೆ ಅದು ಆಟಿ ತಿಂಗಳ. ಆರ್ಥಿಕ ಪ್ರಾಕೃತಿಕ ಪರಿವೇಶಗಳ ಸ್ಥಿತ್ಯಂತರದ ಕಾಲ, ಧಾನ್ಯ ಸಂಗ್ರಹಣೆಯ ಕೊರತೆ, ಹವಾಮಾನದ ವೈಪರೀತ್ಯ, ಒಳ್ಳೆಯ ಜಡಿಮಳೆ ಬಂದರೆ ಅಷ್ಟೇ ನೋಡಿ ಈಗ ಸುಡು ಬಿಸಿಲು ಉಂಟು. ಇದು ಆಟಿ ತಿಂಗಳಲ್ಲಿ ತುಳುವಿನಲ್ಲಿ ಒಂದು ಗಾದೆ ಉಂಟು, ಆಟಿ ತಿಂಗಳಲ್ಲಿ ಆನೆದ ಬೆರಿ ಬುಡವು ಅಂತ. ಆ ರೀತಿಯ ವಾತಾವರಣವೇ ಆಟಿ ತಿಂಗಳ. ಬಂದರೆ ಜಡಿಮಳೆ, ನಿನ್ನೆ ಮೊನ್ನೆ ಎಲ್ಲ ಮಳೆ ಇತ್ತು, ಇಂದು ನೋಡಿ ಬಿಸಿಲುಂಟು. ಈ ರೀತಿಯ ವಾತಾವರಣ ಅಂದು ಕೂಡ ಇತ್ತು. ಆದರೆ ಆ ಜೀವನ ನಿರ್ವಹಣೆಗೆ, ಕಷ್ಟ ಕಾರ್ಪಣ್ಯಕ್ಕೆ, ಅವರಿಗೆ ಹಸಿವು ತೀರಿಸಿಕೆ ಬೇಕಾಗಿ ಆ ತಿಂಗಳ ಬಹಳಷ್ಟು ಕಷ್ಟ ಇತ್ತು. ಕಾರಣ ಈ ತಿಂಗಳ ಒಂದು ಅತ್ಯಂತ ನಿಕೃಷ್ಟ ಕಾಲ ಅಂತ ಹೇಳಬೇಕು. ಆ ರೋಗ ರುಜಿನಗಳ ಮಾನಸಿಕ ಭಯ, ಈ ಎಲ್ಲ ಒಂದು ತಿಂಗಳಲ್ಲಿ ಅದರೊಟ್ಟಿಗೆ ಅದು ನಿಷೇಧಿತ ಕಾಲ. ಸುಗ್ಗಿ ಕಳೆದು ಜೋಡಣೆ ಮಾಡಿಟ್ಟಂಥ ಧಾನ್ಯ 3 ತಿಂಗಳಲ್ಲಿ ಮುಗಿಯುವಂಥ ಒಂದು ಇದು. ಸುಗ್ಗಿ ನಂತರ ಪತ್ತು ಬೇಷ 6 ತಿಂಗಳಲ್ಲಿ ಅದು ಮುಗ್ದ ತಕ್ಷಣ ಮುಗ್ದದೆ. ಹಾಗಾಗಿ ಆ 3 ತಿಂಗಳಲ್ಲಿ ಕೂಡಿಟ್ಟಂಥ ಧಾನ್ಯ ಮುಗಿದ ತಕ್ಷಣ ಆಟಿ ತಿಂಗಳಿಗೆ ತುಂಬ ಕಿವಿಂಗ್ ಇರುವುದಿಲ್ಲ. ಹಾಗಾಗಿ ಕೂಡಿಟ್ಟ ಧಾನ್ಯ ಮುಗಿದಾಗ ಶ್ರೀಮಂತರಿಂದ ಕಾಡಿ ಬೇಡಿ ಒಂದಕ್ಕೆ 3 ಪಾಲು ತೆಗೆದುಕೊಂಡು ಪೊಲಿಕ್ ಬಾರದಿತ್ತು ಅನ್ನೋಂಥ ಒಂದು ಹಿಂದಿನ ಕಾಲದಲ್ಲಿ ಇತ್ತು. ಹಾಗಾಗಿ ಆ ರೀತಿಯಿಂದ ಜೀವನ ಮಾಡುವಂಥ ಸ್ಥಿತಿ ಆ ಕಾಲದಲ್ಲಿ ಇತ್ತು. ಮತ್ತು ಆಟಿಯಲ್ಲಿ ಸಾವು ಕೂಡ ಬಾಕಿ ಬಂತು, ಸ್ವರ್ಗದ ಬಾಗಿಲು ತೆಗೆಯುವುದಿಲ್ಲ ಎನ್ನುವಂಥ ಒಂದು ಕಲ್ಪನೆ ನಮಗೆ. ಆದರೆ ಅದು ಸರಿಯಾದ ಕ್ರಮ ಅಲ್ಲದಿದ್ದರೂ ಕೂಡ ಅಲ್ಲಿ ಪ್ರಾಕೃತಿಕವಾದಂಥ ಒಂದು ದೃಷ್ಟಿಯಲ್ಲಿ ಅಲ್ಲಿ ಸೌದೆ ಮಾಡಿಕೆ ಆಗಲೇ ಅಥವಾ ಅದರ ಕರ್ಮಗಳನ್ನು ಮಾಡಿಕಾಗಲೇ, ಅದರೊಟ್ಟಿಗೆ ಬಡತನದ ಒಂದು ಇದರಿಂದಾಗಿ ಎಲ್ಲ ಕೆಲಸ ಕಾರ್ಯಗಳು ಮಾಡಿಕೆ ಆಗಲೇ ಎನ್ನುವ ಕಾರಣಕ್ಕೆ ಅಲ್ಲಿ ಸಾವು ನಿಷೇಧಿಸಲ್ಪಟ್ಟಿದೆ. ಶುಭ ಕಾರ್ಯಗಳು ಕೂಡ ಈ ತಿಂಗಳಲ್ಲಿ ನಿಷೇಧಿಸಲ್ಪಟ್ಟಿದೆ. ಅದರೊಟ್ಟಿಗೆ ಈ ಆಟಿ ತಿಂಗಳ ಈ ಎಲ್ಲ ನಿಷೇಧಿತ ಕ್ರಮಗಳಿರ್ದು, ಆಚರಣೆಗಳಿರ್ದು, ಅಥವಾ ಇವೆಲ್ಲದರೊಟ್ಟಿಗೆ ಅಲ್ಲಿ ಆಟಿಯಲ್ಲಿ ಒಂದು ಚೆನ್ನಮನೆ ಆಡುವಂಥ ಕ್ರಮ. ಹಿಂದೆ ಅಮಾವಾಸ್ಯೆ ದಿನ ಹಿಂದಿನ ಕಾಲದಲ್ಲಿ ಏನು ಮಾಡ್ತಿದ್ದ ಅಂತ ಹೇಳಿದರೆ, ಚೆನ್ನಮನೆ ಅಟ್ಟದಿಂದ ತೆಗೆದು ಅದನ್ನು ತೊಳೆದು ಆಟಿಗೆ ಶುರು ಮಾಡಬೇಕು.
ನಮ್ಮ ಸಮಾಜದ ಆಟಿ ಸಂದರ್ಭದಲ್ಲಿ ಆಟಿಯ ಕಾರ್ಯಕ್ರಮಗಳು ಏನೆಲ್ಲ ಆಯೋಜಿಸಬೇಕು ಅಂತ ಹೇಳುವಂಥ ರೀತಿಯಲ್ಲಿ ಎಲ್ಲ ಕಾರ್ಯಕ್ರಮಗಳು ಆಯೋಜಿಸಿದ ನಮ್ಮ ಘಟಕ ಬಹಳ ಪ್ರಾಮುಖ್ಯವಾಗಿ ಇಷ್ಟು ಜನ ಒಂದೆಡೆ ಸೇರುವಂಗೆ ಮಾಡಿಕೊಳ್ಳರಿ. ಇದಕ್ಕೆ ಪ್ರಪ್ರಥಮವಾಗಿ ನಾನು sullia ನಗರ ಸಮಿತಿಗಳೆಲ್ಲ ಪದಾಧಿಕಾರಿಗಳ ಈ ಸಂದರ್ಭದಲ್ಲಿ ಅಭಿನಂದಿಸ್ತವಳೆ. ಇನ್ನು ಈ ಕಾರ್ಯಕ್ರಮ ಯಶಸ್ವಿ ಹಾಕುತ್ತಿದ್ದರೆ ಬಹಳ ಒಂದು ವಾರಗಳಿಂದ ಕಷ್ಟಪಟ್ಟು ಬೇರೆ ಬೇರೆ ಖಾದ್ಯಗಳ ಆಯಾ ಮನೆಗಳಲ್ಲಿ ಮಾಡಿ ತಂದು ಇವತ್ತು ಬೆಳಿಗ್ಗೆ ನಾ 9 ಗಂಟೆ ಬಂದಿದ್ದೆ. ಒಂದೇ ಸಂದರ್ಭದಲ್ಲಿ ಪ್ರತಿಯೊಬ್ಬ ಕೂಡ ಆ ಮನೆಯಿಂದ ಮಾಡಿ ಇರ್ತಕ್ಕಂಥ ಖಾದ್ಯಗಳ ತಗೊಂಡು ಬರ್ತಾ ಇತ್ತು. ಇಂಥ ಕಾರ್ಯಕ್ರಮಗಳ ಆಯೋಜಿಸಿದ ಮಹಿಳಾ ಘಟಕ, ನಗರ ಘಟಕ, ತರುಣ ಘಟಕ ಎಲ್ಲ ಘಟಕಗಳು ಸಕ್ರಿಯವಾಗಿ ದೊಡೆದು ನಮ್ಮ ಸಮಾಜದ ಪ್ರತಿಯೊಬ್ಬರಿಗೂ ಕೂಡ ಒಳ್ಳೆಯ ಒಂದು ವೇದಿಕೆನ ಸೃಷ್ಟಿ ಮಾಡೋಕು, ಆ ಮೂಲಕ ಆಗಾಗ ಕಾರ್ಯಕ್ರಮಗಳ ಮಾಡುವುದರ ಜೊತೆಗೆ ನೀವೆಲ್ಲ ಕೂಡ ಬಂದು ಸೇರಿಕೊಂಡು ನಮ್ಮ ಸಮಾಜದವರ ಗೌರವಿಸುವುದು, ಗುರುತಿಸುವುದು ಅಥವಾ ಕಾರ್ಯಕ್ರಮಗಳಲ್ಲಿ ಒಟ್ಟು ಸೇರುವಂಥ ಕೆಲಸ.
ಇವಾಗ ಆಟಿಯ ಸ್ಪೆಷಲ್ ಊಟ ರೆಡಿಯಾಗಿರುವಂತಹದ್ದು. ನಾನು ಹೋಗ್ತೀನಿ, ಯಾವ ರೀತಿಯ ಆಟಿಯ ಸ್ಪೆಷಲ್ ಐಟಮ್ಗಳು ರೆಡಿಯಾಗಿವೆ ಅನ್ನೋದನ್ನ ತೋರಿಸ್ತೀನಿ, ಬನ್ನಿ. ಸೊ ಇಲ್ಲಿ ಆಟಿ ಪಾಯಸ ರೆಡಿ ಮಾಡಿರುವಂತಹದ್ದು.
ಇದು ಆಟಿ ಪಾಯಸ.
ಏನಿದೆ ಸರ್ ಸ್ಪೆಷಲ್?
ಇದು ಪತ್ರೊಡೆ.
ಪತ್ರೊಡೆ. ಖಾಲಿಯಾ?
ಇದು ಜೀಕುಜೆ ಗಸಿ.
ಇದು ಕೆಸದ ಗಸಿ.
ಕೆಸದ ಗಸಿ.
ಹಲಸಿನ ಬೀಜದ ಚಟ್ನಿ.
ಓಕೆ.
ಕುಡು ತಿಮರೆ.
ಎರಡು ಒಟ್ಟಿಗೆ ಬ್ಯಾಲೆನ್ಸ್ ಮಾಡ್ತಿದ್ದೀರಾ?
ಹೌದು.
ಎಂತ ಇದೆ ಐಟಮ್ಸ್, ಏನ್ ಬಡಿಸ್ತಿದ್ದೀರಾ?
ನಾವು ಪುಂಡಿ ಬಡಿಸ್ತಾ ಇದ್ದೇವೆ.
ಪುಂಡಿ ಬಡಿಸ್ತಾ ಇದ್ದೀರಾ?
ನಾನಿದು ಕಡಲೆ ಮತ್ತೆ ಯಾವುದೋ ಒಂದು ಮಿಕ್ಸ್.
ಮಿಕ್ಸಾ? ಓಕೆ, ನೀವು ತಂದದಲ್ಲ?
ಕಡಲೆ ಕಣಲೆ ಸರ್, ಗಸಿ ಗಸಿ.
ಕಡಲೆ ಗಣಿಲ ಗಸಿ.
ಅನ್ನ
ಅನ್ನ ಬಡಿಸಿಕೆ ಎಲ್ಲ ಆತು.
ಆತ
ಬರೋದಷ್ಟೇ.
ತೊಂಡೆಕಾಯಿ ಪಲ್ಯ.
ಈಗ ಬಂದ.
ಇದು ಸೌತೆ, ನುಗ್ಗೆ, ಬಟಾಟೆ ಎಲ್ಲ ಸಾರು, ಅದು ಕೆಸ.
ಕೆಸುವಿನ ಸಾರು.
ಎಸ್, ಇವಾಗ ನನ್ನೊಂದಿಗೆ ಗೌಡ ಯುವ ಸೇವಾ ಸಂಘದ ಅಧ್ಯಕ್ಷರಾಗಿರುವಂತಹ PS Gangadhar ಅವರಿದ್ದಾರೆ, ಅವರನ್ನು ಮಾತಾಡಿಸ್ತೇನೆ. ಸರ್ ನಮಸ್ತೆ.
ನಮಸ್ತೆ.
ಸರ್, ಹೇಗಾಯ್ತು ಫಂಕ್ಷನ್?
ಆಟಿಯ ಸಂಭ್ರಮ 2024 ಬಹಳ ಚಂದವಾಗಿ ಬೆಳಗಿನಿಂದ ಒಂದು ಸಮಯಕ್ಕೆ ಸರಿಯಾಗಿ ಮುಗಿಸಲಿಕ್ಕೆ ಕೂಡ ಅನುಕೂಲ ಆಯಿತು. ಎಲ್ಲರೂ ಕೂಡ ನಮ್ಮ ಸಮಾಜದ ಬಂಧುಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಒಳ್ಳೆ ರೀತಿಯಲ್ಲಿ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದಿಟ್ಟು ಮುಂದಿನ ದಿನಗಳಲ್ಲಿ ಕೂಡ ಇದೇ ರೀತಿಯ ಒಳ್ಳೊಳ್ಳೆ ಕಾರ್ಯಕ್ರಮ ನಡೆಸೋಕು ಅಂತ ಹೇಳುವಂಥ ಆಶಯ ನಮ್ಮೊಟ್ಟಿಗೆ.
ನಮ್ಮ ಆಟಿಯ ಸಂಭ್ರಮ ಕಾರ್ಯಕ್ರಮದಲ್ಲಿ ಎಲ್ಲ ಮನೆಯಿಂದ ತಂದಲ್ಲ ಊಟ ಎಲ್ಲ, ಆ ಊಟ ತಂದಲ್ಲಿ ಸಹ ಒಂದೊಂದು ಕಡೆ ಆ ಸಂಸ್ಕೃತಿ ಉಂಟು ಅಂತ, ಒಂದೊಂದು ಮನೆಯ ಅಡಿಗೆ ರುಚಿ ಉಂಟು. ಅದು ಎಲ್ಲ ನಮ್ಮ ಮಹಿಳೆಯರು ಮಾತೆಯರು ಬಳಸಿ ಮಾಡಿದಂಥ ಅಡಿಗೆ ಅದು ನಾವೇ ಬಳಸ್ತವಳು. ಅದರೊಂದು ಊಟ ಮಾಡಿ ಎಲ್ಲ ಊಟ ಮಾಡಿ ಅದೇನು ಪ್ರೀತಿ, ಅದೊಂದು ನಮ್ಮ ಸಂಸ್ಕಾರ ಅಂತ ನಾವು ಅನಿಸ್ತೇವೆ ಅರೆಭಾಷೆಯಲ್ಲಿ. ಇದೊಂದು ಆಟಿಯ ಸಂಭ್ರಮದಲ್ಲಿ ಈ ಅರೆಭಾಷೆ ಸಂಸ್ಕೃತಿ ನಮ್ಮ ನಿಜವಾಗಿಯೂ ಹೆಚ್ಚು ಕೇಳಿದ್ರೆ ಗೌಡ ಸಮುದಾಯ ಭಾಳ ಒಂದು ಹಿಂದಿನಿಂದ ಮಾಡ್ತಕ್ಕಂಥ ಪದ್ಧತಿ. ನಮ್ಮ ಸಮಾಜದ ಒಟ್ಟುಗೂಡಿಸೋದು, ನಮ್ಮ ಸಂಸ್ಕೃತಿ ಒಟ್ಟುಗೂಡಿಸೋದು, ಅದರೊಟ್ಟಿಗೆ ಮಕ್ಕಳು, ಯುವಕರು, ಯುವತಿ ಎಲ್ಲ ಬಂದಳು. ಭಾಳ ಒಳ್ಳೆಯ ಒಂದು ಸಕಾರಾತ್ಮಕ ಬೆಳವಣಿಗೆ ಅಂತ ನೆನೆಸಿಕೊಂಡೆ.
ಈ ಒಂದು ಆಟಿ ಕಾರ್ಯಕ್ರಮ ಆಟಿ ತಿಂಗಳಲ್ಲಿ ಬರುವಂಥದ್ದು, ಅದರ ನಮ್ಮ ಈ ಗೌಡ ಸಮಾಜದ ವತಿಯಿಂದ ಮಹಿಳಾ ಘಟಕದವು ಇದರಲ್ಲಿ ಹೆಚ್ಚಾಗಿ ಮುತುವರ್ಜಿ ವಹಿಸಿ ತುಂಬ ಫುಡ್ ಐಟಮ್ಗಳ ತಗೊಂಡು ಬಂದವಳು. ಅದರಲ್ಲಿ ಎಲ್ಲ ಆಟಿನ ವಿಶೇಷತೆಯ ಮದ್ದುಗಳು ಸೇರಿಕೊಂಟು. ಹಾಗೆ ಎಲ್ಲವೂ ತುಂಬ ನಾವು ನಿರೀಕ್ಷೆಯಿಂದಲೂ ಜಾಸ್ತಿ ತಿಂಡಿ ತಿನಿಸುಗಳು ಬಂದುಟು, ಜನಗಳು ಹಾಗೆ ನಿರೀಕ್ಷೆಯಿಂದ ಜಾಸ್ತಿ ಜನ ಸೇರಿಯೋಳು.
ಹೆಂಗಾದ ಆಟಿ?
ನಾನು ಫಸ್ಟ್ ಅಟೆಂಡ್ ಮಾಡಿದೆ ಪ್ರೋಗ್ರಾಮ, ಎಂಟರ್ಟೈನ್ಮೆಂಟ್ ಮತ್ತು ಖುಷಿ ಆಯ್ತು ಎಲ್ಲನೂ. ಫುಡ್ಡು ಕೂಡ ವೆರೈಟೀಸ್ ತಿಂದು ಖುಷಿ ಆಯ್ತು.
ಎಸ್, ಇದೀಗ ನನ್ನೊಂದಿಗೆ sullia ಮಹಿಳಾ ಗೌಡ ಘಟಕದ ಅಧ್ಯಕ್ಷೆಯಾಗಿರುವಂತಹ ವಿನುತಾ ಪಾತಿಕಲ್ ಅವರಿದ್ದಾರೆ, ಅವರನ್ನು ಮಾತಾಡಿಸ್ತೇನೆ. ಮೇಡಮ್ ನಮಸ್ತೆ.
ನಮಸ್ತೆ.
ಯಾವ ರೀತಿ ಆಯ್ತು ಫಂಕ್ಷನ್?
ಇವತ್ತು ಗೌಡರ ಯುವ ಸೇವಾ ಸಂಘ ತಾಲೂಕು ಮಹಿಳಾ ಘಟಕ ಹಾಗೂ ತರುಣ ಘಟಕದ ವತಿಯಿಂದ ನಗರ ಘಟಕದವರು, ನಗರ ಯುವ ಸೇವಾ ಸಂಘ ಆಗಿರ್ಬೋದು ಅಥವಾ ಮಹಿಳಾ ಘಟಕ, ತರುಣ ಘಟಕದವರು ಆಯೋಜನೆ ಮಾಡಿದಂಥ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಮೂಡಿಬಂದಿದೆ. ಬಹುಶಃ ಆಟಿ ತಿಂಗಳಲ್ಲಿ ಇದು ನಿರಂತರವಾಗಿ ನಗರದವರು ಮಾಡ್ತಾ ಇದ್ದಾರೆ ಈ ಕಾರ್ಯಕ್ರಮವನ್ನು. ಇವತ್ತು ಬಹಳ ವಿಭಿನ್ನವಾಗಿ, ಬಹಳ ನೀವೆಲ್ಲ ನೋಡಿದ್ದೀರಿ ಹೇಗೆ ನಡೆದಿದೆ ಅಂತ ಹೇಳಿಕೊಂಡು, ಬಹಳ ಚಂದವಾಗಿ ನಡೆದಿದೆ. ಬಹಳಷ್ಟು ಜನ ಇಲ್ಲಿ ಸಂಖ್ಯೆಯಲ್ಲಿ ಜನರು ಸಹ ಸೇರಿದ್ದಾರೆ. ಇದು ಮುಂದಿನ ಜನಾಂಗಕ್ಕೆ ಒಂದು ಪ್ರೇರಣೆಯಾಗಿರಬೇಕು ಅಂತ ಹೇಳ್ತೇನೆ. ಮತ್ತು ಆಟಿ ತಿಂಗಳಲ್ಲಿ ಹಿಂದೆ ಅಂತ ಹೇಳಿದರೆ ಬಹಳ ಬಡತನದ, ಬಹಳ ಕಷ್ಟದ ಸಮಯ ಅಂತ ಹೇಳ್ತಾ ಇದ್ದೇವೆ. ಈಗ ಜನಗಳಿಗೆ ಅಂಥ ಕಷ್ಟ ಏನಿಲ್ಲ. ಆದರೂ ಸಹ ನಾವು ಇವತ್ತಿನ ದಿನಗಳಲ್ಲಿ ಅಂತ ಹೇಳಿದರೆ ಅದನ್ನೊಂದು ಎಂಜಾಯ್ ಮಾಡುವಂಥದ್ದು. ಮತ್ತು ಆಟಿಯಲ್ಲಿ ಏನೆಲ್ಲ ತಿನಿಸುಗಳನ್ನು ಮಾಡ್ತಾರೆ ಅದನ್ನೆಲ್ಲವನ್ನು ನಮ್ಮ ಮಹಿಳೆಯರು ಅಥವಾ ನಗರದವರೆಲ್ಲರೂ ವ್ಯವಸ್ಥೆ ಮಾಡಿದ್ದಾರೆ. ಇವತ್ತು ವಿಶೇಷ ತಿಂಡಿ ತಿನಿಸುಗಳನ್ನು ತಂದಿದ್ದಾರೆ. ಬಹಳ ಅತ್ಯಂತ ವಿಜೃಂಭಣೆಯಿಂದ ಬಹಳ ಚೆನ್ನಾಗಿ ನಡೀತು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ.
ಆಟಿಕೂಟ ಬಹಳ ಪೊರ್ಲಾಗಿ ನಡೆದದ್ದು. ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ವಿವಿಧ ಸ್ಪರ್ಧೆಗಳು ಮತ್ತು ಜನರಿಗೆ ಒಳ್ಳೆ ಮನೋರಂಜನೆ ಕೊಟ್ಟುಟು ಬಂದವೆಲ್ಲ ನಮ್ಮ ಬಂಧು ಬಾಂಧವರು ಭಾಳ ಖುಷಿಯಾಗಿ ಇದರಲ್ಲಿ ಎಲ್ಲ ಭಾಗವಹಿಸ್ಯಾಳ. ಅದಲ್ಲದೆ ಮಹಿಳಾ ಮಣಿಗಳು ಅವರ ಸ್ವಂತ ಮನೆಯಿಂದ ಮಾಡಿ ತಂದಂಥ ಊಟ ಬಹಳ ಪೊರ್ಲು ಆಗ್ಬಿಟ್ಟು ತಿಂಬಕ್ಕೆ ಭಾರಿ ಖುಷಿಯಾದೆ. ಬಹುಶಃ ಜನಗಳ ಈ ತುಂಬ ಜನ ಸೇರ್ಯಾಳ, ತಂದಕ್ಕೆ ಎತ್ತಿದ ಇಲ್ಲ ಅಂತ ಅನ್ನೋ ನಾವು ಮೆಂಬರ್ಗಳಾಗಿ ನಮಗೆ ಸ್ವಲ್ಪ ಯೋಚನೆ ಮಾಡೋಕ್ಕಾದೆ. ಆದರೆ ನಾವು ಅದರ ಅವರು ಬಂದ ಸಂತೋಷದಲ್ಲಿ ನಾವು ಅದನ್ನು ಸುಧಾರಿಸುವ ಒಂದು ಧೈರ್ಯನ ಮಾಡಿಕೊಂಡಾಳ. ಖಂಡಿತ ಇದು ಸಕ್ಸಸ್ ಔಟು ಎಲ್ಲವಕ್ಕೂ ಇನ್ನು ಮುಂದೆ ಇದು ತುಂಬ ಸಕ್ಸಸ್ ಆದೆ ಅಂತ ಹೇಳಿ ನಾನು ಹೇಳಿ.
ಎಸ್, ಇದೀಗ ನನ್ನೊಂದಿಗೆ ಆಟಿಯ ಸಂಭ್ರಮದಲ್ಲಿ ಗಮ್ಮತ್ ಮಾಡ್ತಾ ಇರುವಂತಹ ಗೌಡ ಸಂಘದ ನಗರ ಘಟಕದ ಮಹಿಳೆಯರಿದ್ದಾರೆ, ಅವರನ್ನು ಮಾತಾಡಿಸ್ತೇನೆ ನಾನು. ಮೇಡಮ್ ನಮಸ್ತೆ.
ನಮಸ್ತೆ, ನಾನು ಲತಾ ಪ್ರಸಾದ್ ಕುತ್ಪಾಜತ, ಅರೆಭಾಷೆ ಅಕಾಡೆಮಿ ಸದಸ್ಯ ಆಗಿವಳೆ. ನಾವು ವರ್ಷಂಪ್ರತಿ ಗೌಡ ಜನಾಂಗದಿಂದ ಇದರ ನಾವು ಆಚರಿಸಿಕೊಂಡು ಬಂದಳು, ಸುಮಾರು ವರ್ಷದಿಂದ ಆಚರಿಸಿಕೊಂಡು ಬಂದಳು. ಎಲ್ಲ ನಮ್ಮ ಮಹಿಳೆಯರು ಇದರಲ್ಲಿ ಭಾರಿ ಖುಷಿಲಿ ಪಾರ್ಟಿಸಿಪೇಟ್ ಮಾಡಿವೆ. ಯಾಕಂತಂದ್ರೆ ಎಲ್ಲವೂ ಒಬ್ಬೊಬ್ಬ ಬೇರೆ ಬೇರೆ ರೀತಿಯ ಅಡುಗೆ ಮಾಡಿವೆ. ಕಣಿಲೆ ಆಗಿರೋದು, ಪತ್ರೊಡೆ ಆಗಿರೋದು, ಆಟಿ ಪಾಯಸ, ಮತ್ತು ಬೇರೆ ಬೇರೆ ರೀತಿ ಚಟ್ನಿ, ಈಗ ಕೆಸದ ಚಟ್ನಿ, ಮತ್ತು ಹಲಸಿನ ಬೀಜ ಚಟ್ನಿ, ಹುರುಳಿ ಚಟ್ನಿ, ತಿಮರೆ ಚಟ್ನಿ, ಹಾಗೆ ಮತ್ತು ಟೀಚರ್ಸ್ಗೆಲ್ಲ ಸೇರಿ ಪುಂಡಿ ಮಾಡೋದು, ಮತ್ತು ಆ ಊಟದ ವ್ಯವಸ್ಥೆ ಎಲ್ಲ ಬೇರೆ ಬೇರೆ ನಾವು ಮಾಡಿವೆ. ಎಲ್ಲವೂ ಇದರ ಖುಷಿಪಟ್ಟು ನಮ್ಮ ಜನಾಂಗದವು ಮಾತ್ರ ಅಲ್ಲ, ಬೇರೆ ಎಲ್ಲವೂ ಸಹ ಹೊರಗಿನ ಎಲ್ಲವೂ ಸಹ ಬಂದು ಇದರೊಂದು ಖುಷಿಪಟ್ಟು ಊಟ ಮಾಡಿ ನಾವು ಒಂದು thanks ಹೇಳಿ ಹೋಗೋಣ, ಭಾರಿ ಖುಷಿ ಅದೇ. ಹಾಗೆ ಇಂದಿಂದ ನಾವು ಬೊಳುಪುಂದ ಸುಮಾರು ಕಾರ್ಯಕ್ರಮ ಮಾಡ್ಯೋಳು. ಮಹಿಳೆಯರಿಗೆ ಬೇರೆ, ಪುರುಷರಿಗೆ ಬೇರೆ, ಮಕ್ಕಳಿಗೆ ಬೇರೆ, ದಂಪತಿಗಳಿಗೆ ಇದು ಸ್ಪರ್ಧೆಗಳ ಇಸಿಕೊಂಡೋಳು. ಹಾಗೆ ಇದು ಇನ್ನೂ ಕೂಡ ಯಾಗೋಳು ಕಂಟಿನ್ಯೂ ಹಾಕುತ್ತೆ. ನಮ್ಮ ಅಧ್ಯಕ್ಷ ಅವಧಿ ಮುಗ್ದರು ಕೂಡ ನಾವೀಗ ಭಾಗವಹಿಸ್ತೋಳು. ಇನ್ನು ಇದರ ಎಲ್ಲೋ ಮುಂದೆ ತಗೊಂಡು ಹೋಗುತ್ತಾ ನನ್ನದೊಂದು ಆಶಯ.
ಫಂಕ್ಷನ್ ತುಂಬ ಚೆನ್ನಾಗಿ ಆಗಿದೆ. ನಮ್ಮ ತುಳುನಾಡಿನ ಆಟಿಯ ಉತ್ಸವವನ್ನು ಹಳೆಯ ಸಂಪ್ರದಾಯದಾಗಿ ನಡೀತಾ ಉಂಟು. ತುಂಬ ಚೆನ್ನಾಗಿ ಆಗಿದೆ ಅಂತ ನಾನು.
ತುಂಬಾ ಖುಷಿ, ತುಂಬಾ ಖುಷಿ ಆಯ್ತು,
ತುಂಬಾ ಖುಷಿ ಆಯ್ತು. ಸರಿ.
ನಮಸ್ತೆ. sullia ನಗರ ಘಟಕದವು ಮತ್ತೆ ತರುಣ ಘಟಕದವು ಆಟಿ ಗೌಜಿ ಅಂತೇಳಿ ಒಂದು ಸಂಭ್ರಮನ ಆಯೋಜನೆ ಮಾಡೋಣ. ತುಂಬಾ ಖುಷಿ ಆಯ್ತು. ಕಾರ್ಯಕ್ರಮ ಕೂಡ ಹಾಗೆ ಒಳ್ಳೆ ರೀತಿಯಲ್ಲಿ ಮೂಡಿ ಬಂದುಟ್ಟು. ಹಿಂದಿನ ಕಾಲದ ತಿನಿಸುಗಾಗಿರ್ದು ಅಥವಾ ಹಿಂದಿನ ಕಾಲದಲ್ಲಿ ಆಡುವಂತ ಆಟಗಾಗಿರ್ದು ಅದ್ರ ಬಗ್ಗೆ ಮಾಹಿತಿ ಎಲ್ಲ ಕೊಟ್ಟಳು. ಒಳ್ಳೇದಾಗಿತ್ತು ಕಾರ್ಯಕ್ರಮ.
ಎಲ್ಲಕ್ಕೂ ನಮಸ್ತೆ. ನನ್ನ ಹೆಸರು ಶೀಲಾ ಅರುಣ್ ಕುರುಂಜಿಂತ. ನಾ ನಗರ ಘಟಕದ ಮಾಜಿ ಅಧ್ಯಕ್ಷ ಆಗಿವಳೆ, ಈಗ ಪ್ರಸ್ತುತ ಸದಸ್ಯ ಆಗಿವಳೆ. ಇಂದು ಪ್ರತಿ ವರ್ಷ ನಾವು ಒಂದು ಆಟಿ ತಿಂಗಳಲ್ಲಿ ಒಂದು ಆಟಿ ಸಂಭ್ರಮ ಅಲ್ಲ ನಿಜವಾಗಿ, ಅಂದ್ರೆ ಆಟಿಲಿ ಸಂಭ್ರಮ ಅಂತ ಹೇಳುವಂಥದ್ದು ಇಲ್ಲ. ಅಂದ್ರೆ ಹಿಂದಿನ ಕಾಲದಲ್ಲಿ ತುಂಬಾ ಬಡತನ ಇತ್ತು, ಅದಕ್ಕೆ ನಾವೀಗ ಸಂಭ್ರಮ ಅಂತ ಹೆಸರೇ ತಪ್ಪಲ್ಲ. ಅದರೊಂದು ಶೀರ್ಷಿಕೆ ಕೊಟ್ಟು ನಾವು ಅದರ ಈಗ ಆಚರಣೆ ಮಾಡ್ತಾ ಹೋಳೋ. ಅದರಲ್ಲಿ ಈಗ ಇಂದು ನಾವು ತಾಲೂಕಿನ ಘಟಕದವು ಮತ್ತೆ ನಗರ ಮಹಿಳಾ ಘಟಕದವು ಮತ್ತೆ ಪುರುಷರದು ಎಲ್ಲವೂ ಸೇರಿ ನಾವೊಂದು ಕಾರ್ಯಕ್ರಮನ ಹಮ್ಮಿಕೊಂಡಳು. ಈ ಕಾರ್ಯಕ್ರಮ ಬಾರಿ ಚೆಂದಾಗಿ ನೆರವೇರಿಟ್ಟು. ಆಮೇಲೆ ಇದಕ್ಕೆ ಸಾಕಷ್ಟು ಜನರು ಬಂದಳು. ಎಲ್ಲವರನ್ನ ಒಳ್ಳು ಎಲ್ಲವೂ ಕೂಡ ಒಂದು ಪ್ರಶಂಸನೀಯ ವಿಷಯ ಮಾತುಗಳ ನಮಗೆ ಹೇಳೋಳು ತುಂಬ ಖುಷಿ ಆಯ್ತು. ನಮಗೆ ಎಲ್ಲವಕ್ಕೂ ಕೂಡ ಒಬ್ಬೊಬ್ಬರಿಗೆ ಒಂದೊಂದು ಬಗೆಯ ಐಟಮ್ ಫುಡ್ ಮಾಡಿ ತಕೊಂಡ್ ಬಾಕಿ ಒಂದು ಯಾರು ಬೇಕಾದ್ರು ಏನು ಬೇಕಾದ್ರು ಮಾಡಕ್ಕೆ. ಆದರೆ ನಾವು ನಮಗೆ ಇಷ್ಟ ಬಂದಂಥ ಒಂದೊಂದು ಐಟಮ್ಗಳ ಮಾಡಿ ಕೊಟ್ಟಳು, ನಾ ಮೂಡೆ ಹಿಟ್ಟು ಮಾಡಿ ಕೊಟ್ಟಳೆ. ಎಲ್ಲಕ್ಕೂ ಖುಷಿ ಆಯ್ತು. ಎಲ್ಲ ಫುಡ್ಗಳು ಕೂಡ ತುಂಬ ಚೆನ್ನಾಗಿ ಆಗುಟ್ಟು. ಮುಂದೆ ಕೂಡ ಇದೇ ಕಾರ್ಯಕ್ರಮ ಮುಂದಿನ ವರ್ಷ ಕೂಡ ಸುಲಲಿತವಾಗಿ ನಡೆಯಲಿ ಅಂತ ನನ್ನದೊಂದು ಆಸೆ.
ರಾಕೇಶ್ ಕುಂಟಿಕನ್ ಅವರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡಿಸ್ತೇನೆ. ಸರ್ ನಮಸ್ತೆ. ಸರ್, ಹೆಂಗಾತು ಫಂಕ್ಷನ್ ಇಂದ?
ಲಾಯ್ಕಾತು ಲಾಯ್ಕಾತು. ನಾವು ನೆನ್ಸಿದಂಗೆ ಜನ ಎಲ್ಲ ಬಂದೋಳು. ನಾವೊಂದು 300-350 ಜನ ಎಕ್ಸ್ಪೆಕ್ಟ್ ಮಾಡಿದ್ದು, ಅದರಲ್ಲಿ 300 ಜನ ಬಂದೋಳು. ಇನ್ನು ಮುಂದಿನ ದಿನಕ್ಕೆ ಬರುವ ವರ್ಷ ಇದಕ್ಕಿಂತ ಕೂಡ ಲೈಕ್ ಮಾಡೋಕು ಅಂತ ನಾವೊಂದು.
ನಮ್ಮ ಗೌಡರ ಯುವ ಸೇವಾ ಸಂಘ ಮತ್ತು ಇತರ ಸಂಘ ಸಂಸ್ಥೆಗಳ ಆಯೋಜನೆಯಲ್ಲಿ ನಾವೊಂದು ಆಚರಿಸಿದಂಥ ಆಟಿ ಸಂಭ್ರಮ, ನಿಜವಾಗ್ಲೂ ಸಂಭ್ರಮಕ್ಕೆ ಇನ್ನೊಂದು ಹೆಸರೇ ಇಂದಿನ ಕಾರ್ಯಕ್ರಮ. ಮಕ್ಕಳಿಂದ ಹಿಡಿದು ಮುದುಕರವರೆಗೂ ಎಲ್ಲ ರೀತಿಯಲ್ಲಿ ಎಲ್ಲಕ್ಕೊಂದು ಎಂಟರ್ಟೈನ್ ಕೊಡುವಂತಹ ಪ್ರೋಗ್ರಾಮ್ ಔಟು. ನಾವೆಲ್ಲ ಖುಷಿಯಿಂದ ಭಾಗವಹಿಸೋಳು. ಜೊತೆಗೆ ಆಟಿ ತಿಂಗಳ ಮಹತ್ವ ನಮಗೆ ಗೊತ್ತಾಯ್ತು. ಇದರೊಟ್ಟಿಗೆ ಆಟಿಗೆ ಸಂಬಂಧಿಸಿದ ಯಾವುದೆಲ್ಲ ಫುಡ್ ಉಂಟು, ಆಹಾರ ಇದೆಲ್ಲ ಉಂಟು, ಅದೆಲ್ಲ ಸಹ ಇಂದು ನಮಗೆ ಮಕ್ಕಳಿಗೆಲ್ಲ ಪರಿಚಯಕ್ಕೆ ಬಹಳ ಒಳ್ಳೆ ಕಾರ್ಯಕ್ರಮ. ಮತ್ತೆ ನಾವೊಂದು ಸಂಡೇನ ಆಟಿ ತಿಂಗಳ ಲೆಕ್ಕಲ್ಲಿ ಸಂಡೆ ಕಳೆಯಕ್ಕೆ ಖುಷಿ ಆಯ್ತು. Thank you.
ಇದಿಷ್ಟು ಇವತ್ತಿನ ವಿಶೇಷ. ಕ್ಯಾಮರಾ ಪರ್ಸನ್ ಕೌಶಿಕ್ ರಾಮ್ ಜೊತೆ ನಾನು ಪೂಜೇಶ್ರೀ ವಿತೇಶ್ ಕೋಡಿ, Suddi News Sullia.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.